आने लिया यो ये, नहीं, नहीं, ये तो ये है यार इतना नहीं है तो ये

ನಾಲ್ಕೂರು ವರ್ಷದ ಇತಿಹಾಸದ ಪತ್ರಗಳ ನಾಲ್ಕು ಸಾವಿರ ನಾಲ್ಕು ಸಾವಿರ ವರ್ಷದ ಇತಿಹಾಸ ಪತ್ರಗಳನ್ನು ಪಠಣೆಯನ್ನು ಮಾಡಿ ನಮಗೆ ನಿಮಗೆ ಮಾರ್ಗದರ್ಶನವನ್ನು ನೀಡಿ ಇವತ್ತಿ ಹಬ್ಬದಾಗಿ ಬೇರೆ ಕಾರ್ಯಕ್ರಮದಲ್ಲಿ ಇರಿಸಲು ನಮ್ಮ ಮಹಾಮಿ ಖಾಜಿ ಸಾಹೇಬ್ರೆ ಹಾಗೂ ಉಪಸ್ಥಿರುವಂಥ ಎಲ್ಲ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳೇ ಗುಡಿ ಹಿಡಿದರೆ ಇವರು ಎಲ್ಲರಿಗೂ ನಾನು ಈ ಒಂದು ಪವಿತ್ರವಾದ ವಿಶೇಷವಾದ ಮಕ್ಕಳ ಹೇಗಿ ಹಬ್ಬದ ಸುವಾರ್ಸನ್ನು ನಾನು ಶಿಕ್ಷೆ ಪಡ್ತೇನೆ ತ್ಯಾಗ ಮತ್ತು ಬಲಿದಾನ ತ್ಯಾಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನೂ ಪ್ರತಿಯೊಬ್ಬ ಪ್ರಶಸ್ಸು ನಮಗಿರುವಂತಹ ಒಂದು ಪ್ರಜ್ಞೆ ತ್ಯಾಗವಿಲ್ಲ ಅಂದ್ರೆ ಜೀವನವೇ ಇಲ್ಲ ಬಲಿದಾನ ನಾವು ಹೇಳ್ತಾ ಇರ್ತೀವಿ ನಮ್ಮ ಸ್ವಾತಂತ್ರ್ಯ ಹೇಗೆ ಸಿಕ್ತು ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂತ ತ್ಯಾಗ ಮತ್ತು ಹಿಂದಿನ ಕಳಿಸಿ ಈ ಪವಿತ್ರವಾದ ಹಬ್ಬ ಇವತ್ತು ಗೊತ್ತಿಲ್ಲ ಅಂದ್ರೆ ತ್ಯಾಗ ಬೇಕು ಕುರ್ಬಾನಿ ಅಂತ ನಾವು ಹೇಳ್ತೀವಿ ಕುರ್ಬಾಣಿ ಹದಿನಾಲ್ಕು ವರ್ಷ ಹಿಂದೆ ಜನರು ತೊಂಬತ್ತು ತಯಾರು ಯಾರನ್ನು ತ್ಯಾಗ ಕೊಟ್ಟರು ಯಾರನ್ನು ತ್ಯಾಗ ಕೊಟ್ಟರು ಧರ್ಮ ಧರ್ಮಕ್ಕಾಗಿ ಆ ಒಂದು ನಿಮಿತ್ತದಲ್ಲಿ ನಾವು ಇವತ್ತು ಈ ಬಕ್ರೀ ಹಬ್ಬವನ್ನು ಒಂದು ತ್ಯಾಗದ ಹಬ್ಬ ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ ನಾವು ಆ ತ್ಯಾಗ್ ಮಾಡದೆ ನಾವು ಜೀವನವನ್ನು ಮಾಡೋದಕ್ಕಾಗೋದಿಲ್ಲ ಪ್ರತಿಯೊಂದು ಹಬ್ಬದ

ನಾವು ಬಂದು ತ್ಯಾಗವನ್ನು ಮಾಡುವಂತ ಕರಿಬೇಕು ನಮ್ಮ ರೈತ ಇಲ್ಲ ಇನ್ನೊಬ್ಬರು ಉಪಾಸಿಸಿದ್ದಾರೆ ಅಂದ್ರೆ ಧರ್ಮ ಏನ್ ಹೇಳುತ್ತೆ ಅವರ ಒಟ್ಟಿಗೆ ತೆಗೆಸು ನೀರು ಮೊದಲು ಆ ಒಂದು ತ್ಯಾಗದಿಂದ ಎಲ್ಲರನ್ನ ನಾವು ಮನಸಾಗಿ ಕರಿಬೇಕು ಈ ತಾನೇ ನಮ್ಮ ಅಧ್ಯಮನ ಸಂಸ್ಥೆಯ ಅಧ್ಯಕ್ಷತೆ ಒಂದು ಸಂಸ್ಥೆ ಒಂದು ಧರ್ಮವನ್ನ ನಡೆಸ್ಬೇಕಾದ್ರೆ ಸಮಾಜವನ್ನು ನಡೆಸ್ಬೇಕಾದ್ರೆ ಅಷ್ಟು ಸರಳವಾದ ಮಾತಾಡಲ್ಲ ಆದ ಕಾರಣ ಪ್ರತಿಯೊಬ್ಬರು ಸಂಸ್ಥೆಯನ್ನು ಬೆಂಬಲವಾಗಿ ಎಲ್ಲರೂ ಕೂಡಿ ಇವತ್ತು ಅದಕ್ಕೆ ಇವತ್ತು ಅನೇಕ ಹೆಚ್ಚಿನ ಮ್ಯಾಸಿ ಏನು ನಮ್ಮ ಹಿಂದೂ ಪಿ ಯು ಕಾಲೇಜ್ ಅನ್ನ ಅಧ್ಯಕ್ಷ ಇಡೀ ರಾಜ್ಯದಲ್ಲಿ ದೊಡ್ಡಕ್ಕೆ ಎಷ್ಟು ಜನ ಒತ್ತಾಯ ಮಾಡಿದ